ఏ నైన్యూస్కి స్వాగత నన్ను అమీన్ షేక్ ಪರ್ಯಾಯ ರಾಜಕಾರಣದಿಂದ ಸಮ ಸಮಾಜ ಕಟ್ಟುವ ಗುರಿ ನನ್ನದಾಗಿದೆ ಎಂದು ನಟ ಸಾಮಾಜಿಕ ಹೋರಾಟಗಾರ ಚೇತನ್ ಅಹಿಂಸಾ ಹೇಳಿದರು ಅಲಬುರ್ಗಾ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಂಗಳವಾರ ಆಯೋಜಿಸಿದ ಸಮಾನತಾವಾದಿಗಳೊಂದಿಗೆ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು ನಾವು ಸಮ ಸಮಾಜದ ನಿರ್ಮಾಣಕ್ಕಾಗಿ ಪರ್ಯಾಯ ರಾಜಕಾರಣದ ಸಸಿ ನೆಡುತ್ತಿದ್ದು ಸತ್ಯ ಪ್ರಾಮಾಣಿಕ ಸೇವಾ ಮನೋಭಾವದೊಂದಿಗೆ ರಾಜಕೀಯ ಚಳವಳಿಯ ಪ್ರಯತ್ನ ಮುಂದಾಗಿದ್ದು ಇಂದು ಹೆಮ್ಮರವಾಗಿ ಬೆಳೆದು ಮುಂದಿನ ಪೀಳಿಗೆಗೆ ಮೊಟ್ಟಬಹುದು ಎಂದು ಸದಾಶಯ ನಮ್ಮದಾಗಿದೆ ಆ ವ್ಯವಸ್ಥೆ ಅನ್ಯಾಯ ವಿರುದ್ಧ ಧ್ವನಿ ಎತ್ತುವ ಜನರನ್ನ ಒಗ್ಗೂಡಿಸುವ ಕೆಲಸ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು ಡಾಕ್ಟರ್ ಅಂಬೇಡ್ಕರ್ ಪರಿಹಾರ ಹಾಗೂ ಕಾನ್ಸಿರಾಮ್ ಬಿಟ್ಟರೆ ಸಮಾನತೆಯ ಸಮಾಜ ಕಟ್ಟಲು ಯಾರೂ ಬರಲಿಲ್ಲ ಇಂದಿನ ರಾಜಕಾರಣಿಗಳು ರಸ್ತೆ ಕಟ್ಟಡಗಳು ನಿರ್ಮಿಸುತ್ತಾರೆ ಭ್ರಷ್ಟಾಚಾರ ಸೇರಿದಂತೆ ಎಲ್ಲವೂ ಯಥಾಸ್ಥಿತಿ ಕಾಪಾಡಿಕೊಂಡು ನಾನು ಮುಖ್ಯಮಂತ್ರಿ ಆಗಬೇಕೆಂದು ಬರುತ್ತಾರೆ ಹೊರತು ಸಮ ಬಂದಿರುವುದಿಲ್ಲ ಬಂದಿರುವುದನ್ನ ನೋಡಲಿಲ್ಲ ಎಂದರು ಪರ್ಯಾಯ ರಾಜಕೀಯದಿಂದ ಸಮ ಸಮಾಜ ಕಟ್ಟಲು ಸಾಧ್ಯ ಒಂದು ವರ್ಗ ಜಾತಿ ಧರ್ಮಕ್ಕೆ ಸೀಮಿತ ಆಗದೆ ಇದು ಕರ್ನಾಟಕದ ಸಮ ಸಮಾಜವಾದದ ಪಕ್ಷವಾಗಿದ್ದು ಮಾದರಿಯ ಕರ್ನಾಟಕ ರೂಪಿಸುವ ಉದ್ದೇಶದಿಂದ ರಾಜ್ಯದ ಎಂಬತ್ತೈದಕ್ಕೂ ಹೆಚ್ಚಿನ ಮತಕ್ಷೇತ್ರದಲ್ಲಿ ಜನಪರ ಸಂಘಟನೆಗಳ ಪ್ರಮುಖರೊಂದಿಗೆ ಕೈಜೋಡಿಸಿ ಸಿದ್ದತೆಗಳನ್ನು ಮಾಡುತ್ತಿದ್ದೇವೆ ಆದರೆ ನಾನು ಚುನಾವಣೆಯಲ್ಲಿ ಸ್ಪರ್ಧಿಸಿ ಶಾಸಕ ಮುಖ್ಯಮಂತ್ರಿ ಆಗಬೇಕೆಂಬ ಕನಸು ಇಲ್ಲ ಸಪಕ್ಷದ ಸಿದ್ಧಾಂತ ಮುನ್ನಡೆಸುವ ಜವಾಬ್ದಾರಿ ಮಾತ್ರ ನನ್ನದು ಅಧಿಕಾರಿ ಬೇರೆಯವರು ನಡೆಸಲಿ ಎಂದು ಹೇಳಿದರು ಅಸಮಾನತೆ ಪಕ್ಷಗಳು ಅಧಿಕಾರಕ್ಕೆ ಪಡೆದುಕೊಳ್ಳುವ ಗುರಿಯಿಂದ ಪ್ರಬಲ ಜಾತಿಗಳೊಂದಿಗೆ ಕೈಜೋಡಿಸಿ ಓಲೈಸುತ್ತೇವೆ ಆದರೆ ಅನ್ಯಾಯಕ್ಕೆ ಒಳಗಾದ ದಲಿತ ಒಬಿಸಿ ಆದಿವಾಸಿ ಹಾಗೂ ಜನರಿಗೆ ಆಗಿರುವ ನ್ಯಾಯ ಸರಿಪಡಿಸುವ ಆಲೋಚನೆ ಇಂದಿನ ಪಕ್ಷಗಳಿಗಿಲ್ಲ ಅಧಿಕಾರ ಹಿಡಿಯಬೇಕಾದರೆ ಏನೆಲ್ಲ ಮಾಡುತ್ತಾರೆ ಹೀಗಾಗಿ ರಾಜ್ಯಕ್ಕೆ ಬದ್ಧ ಬಸವ ಬುದ್ಧ ಬಸವ ಅಂಬೇಡ್ಕರ್ ಪೆರಿಯಾರ್ ಹಾಗೂ ಕುವೆಂಪು ಅವರು ಆದರ್ಶ ಅಗತ್ಯವಿದೆ ಈ ನಿಟ್ಟಿನಲ್ಲಿ ನಾವು ನಮ್ಮ ಕಾರ್ಯ ಮಾಡುತ್ತಿದ್ದೇವೆ ಎಂದು ವಿಶ್ಲೇಷಿಸಿದರು ಈ ಸಮಾಜದಲ್ಲಿ ಸಂಯೋಜಕರಾದ ವಿಜಯ ಜಕ್ಕಲಿ ಛತ್ರಪ್ಪ ಚಲವಾದಿ ಸಿದ್ದಪ್ಪ ಕಟ್ಟಿಮಣಿ ಅಂದಪ್ಪ ಹಾಳ್ಕೇರಿ ಬಸವರಾಜ್ ಅತ್ತರ್ ಸಾಬ್ ಕಾಜಿ ಪರಶುರಾಮ್ ಚೌಹಾಣ್ ಶಶಿಧರ್ ಹೊಸಮಣಿ ಇನ್ನು ಸಮಾಜದ ಕಾರ್ಯಕರ್ತರು ಹಾಗೂ ಸಮ ಸಮಾಜದ ಚಳವಳಿ ಮುಖಂಡರು ಭಾವಿಸಿದರು ವರದಿ ಅಂದಪ್ಪ ಕೋಳೂರ್ ಕೊಪ್ಪಳ ಸ್ವ ಅಧಿಕಾರ ಸ್ವಹಣೆ ಸ್ವಪ್ರತಿಷ್ಠೆಗಾಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮ್ಮ ಅವರು ಇದು ಅನೇಕ ಕಾರಣಗಳು ಇರ್ಬೋದು ಅವರ ಪಕ್ಷ ಒತ್ತಡ ಅವರ ಒಂದು ಇಚ್ಛಾಶಕ್ತಿಯ ಕೊರತೆ ಇರಬಹುದು ಅವರ ಧೈರ್ಯದ ಕೊರತೆ ಇರಬಹುದು ಅನೇಕ ಕಾರಣ ರಾಜ್ಯದ ಹಿತಾಸಕ್ತಿಗಳಿಗಿಂತ ಅವ್ರ ವೈಯಕ್ತಿಕ ಹಿತಾಸಕ್ತಿಗಳಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಭಾಷೆ ಸೊ ನಾವೇನ್ ಮಾಡ್ಬೇಕು ಇವೆಲ್ಲ ನಿಮ್ಮ ಮಿಂಚಿನ ಸಾಮಾಜಿಕ ಹೋರಾಟಗಳು ಆರ್ಥಿಕತೆಯ ಹೋರಾಟಗಳು ಪ್ರಾದೇಶಿಕ ಭಾಷೆ ಪದ ಹೋರಾಟಗಳು ಎಲ್ಲರಿಗಂತ ಹೋರಾಟಗಳು ಮಾಡ್ಕೊಂಡು ಬಂದಿದ್ದೀರಾ ನಾವು ಇವತ್ತಿನ ದಿನ ಮಾಡ್ಬೇಕಾಗಿರೋದು ಪೊಲಿಟಿಕಲ್ ಆಕ್ಟಿವಿಸಂ ರಾಜಕೀಯ ಸ್ಥಾಪಿತ ಹಿತಾಸಕ್ತಿಗಳ ವಿರುದ್ಧ ನಮ್ಮ ಹೋರಾಟ ಅಂತ ಪೊಲಿಟಿಕಲ್ ಎಸ್ಟಾಬ್ಲಿಷ್ಮೆಂಟ್ ಈ ಪೊಲಿಟಿಕಲ್ ಎಸ್ಟಾಬ್ಲಿಷ್ಮೆಂಟ್ ವಿರುದ್ಧ ನಾವು ಹೋರಾಟ ಮಾಡಬೇಕು ಅಂದ್ರೆ ಅದ್ರ ಒಂದು ವ್ಯಾಖ್ಯಾನಿಸ್ ಎಡ ಮಧ್ಯ ಬಲ ಅನ್ನೋ ರೀತಿಯ ನಾವು ವ್ಯಾಖ್ಯಾಸ್ತೀವಿ ಎಡಪಂಥಿ ಅಂದ್ರೆ ಯಾರು ಕೇರಳ ಪಕ್ಷಗಳು ಕಾಂಗ್ರೆಸ್ ಪಕ್ಷಗಳು ಯಾರು ವೆಸ್ಟ್ ಬೆಂಗಾಲ್ ತ್ರಿಪುರಲ್ಲಿ ಇದ್ರು ಅದು ಎಡಪಂಥಿ ಅಂತ ನಾವು ಗುರುತಿಸ್ತೀವಿ ಪಕ್ಷ ಬಲಪಂಥಿ ಅಂದ್ರೆ ಯಾರು ಕೇಂದ್ರ ಸರ್ಕಾರದ ಮೂರು ಸಲ ಗೆದ್ದಿರೋದು ಹಿಂದೂತ್ವ ಆರ್ ಎಸ್ ಎಸ್ ಅವರು ಒಂದು ಕರ್ನಾಟಕದ ಮೂವತ್ತೈದು ಪರ್ಸೆಂಟ್ ದೇಶದ ಮೂವತ್ತೈದು ಪರ್ಸೆಂಟ್ ಮತ ಅದು ಬಲಪಂಥಿ ಅಂತ ಹೇಳ್ತೀವಿ ಮದ್ಯಪಂಥಿಯಲ್ಲಿ ಯಾರು ರಾಜ್ಯ ಸರ್ಕಾರ ಮನುವಾದಿ ಪಕ್ಷಗಳು ಯಥಾಸ್ಥಿತಿ ಪಕ್ಷಗಳು ಅಧಿಕಾರ ಬರಬೇಕು ಅಂತ ಹೇಳುದು ಅಧಿಕಾರ ಬಂದ ಮೇಲೆ ಏನ್ ಮಾಡೋಕೆ ಗೊತ್ತಿಲ್ಲ ಒಂದು ತಂದೆ ಬೀಜ ನಿಂತ್ಕೊಂಡು ಕ್ರಿಕೆಟ್ ನೋಡ್ಕೊಂಡಿರೋ ಇದು ಮಧ್ಯಪಂಥಿ ಸೊ ಈ ಎಡ ಮದ್ಯ ಬಲ ಅನ್ನೋದು ಇವತ್ತಿನ ಪೊಲಿಟಿಕಲ್ ವ್ಯಾಖ್ಯಾನ ನಾವ್ಯಾರು ನಮ್ ಸಿದ್ಧಾಂತ ಏನು ನಮ್ಗೆ ಇದು ಮುಖ್ಯವಾದ ಸರಿ ನಮ್ಮ ಸಿದ್ಧಾಂತ ಸಮಾನತೆ ನ್ಯಾಯ ವೈಚಾರಿಕತೆ ಮತ್ತು ಸಂವಿಧಾನ ಪೀಠ ನಮ್ಮ ಬೇರೆ ಬೇರೆ ಜಾತಿಗಳು ಹುಟ್ಟಿರ್ತೀವಿ ಬೇರೆ ಬೇರೆ ಲಿಂಗಗಳು ಹುಟ್ಟಿದೀವಿ ಬೇರೆ ಬೇರೆ ಊರುಗಳ ಧರ್ಮಗಳು ಹುಟ್ಟಿರ್ತೀವಿ ಇದು ಯಾವ್ದು ನಮ್ಮ ಮಾಹಿತಿ ಅಲ್ಲ ಹುಟ್ಟಿದ ಮೇಲೆ ಏನು ಮಾಡ್ತೀವಿ ಅದು ನಮ್ಮ ಆಯ್ಕೆ ಅದು ನಮ್ಮತನ ಹುಟ್ಟಿದ ಮೇಲೆ ಒಂದು ಸಮ ಸಮಾಜಕ್ಕೋಸ್ಕರ ಶ್ರಮಿಸ್ತೀವಿ ಸಮಾನತವಾದಿಗಳಾಗ್ತವೆ ಸೊ ಸಮಾನತೆಯೇ ಆದರ್ಶವಾದ ಸಮಾಜ ಅದೇ ನಮ್ಮ ಸಂವಿಧಾನ ಪೀಠಿಗೆ ಇದೆ ನ್ಯಾಯ ಅನ್ನೋದು ಕೂಡ ಸಂವಿಧಾನ ಪೀಠಿಗೆಯಲ್ಲೂ ಇದೆ ನ್ಯಾಯ ಅನ್ನೋದು ಹೆಂಗೆ ವ್ಯಾಖ್ಯಾನಿಸ್ತೀವಿ ಅಂದರೆ ಇತಿಹಾಸದ ತಪ್ಪುಗಳನ್ನು ಸರಿಪಡಿಸೋದು ಸೊ ಆ ಒಂದು ನ್ಯಾಯಾನ ನಾವು ವೈಚಾರಿಕತೆ ಯಾವ ಮೌಢ್ಯ ಮೂಢಂಕಿ ಇದೆ ವೈಜ್ಞಾನಿಕ ಮನಸ್ಥಿತಿ ವೈಚಾರಿಕ ಅಂಕಿಅಂಶಗಳ ಪ್ರಕಾರ ಆರ್ಟಿಕಲ್ ಫಿಫ್ಟಿ ಒನ್ ಎಚ್ ಪ್ರಕಾರ ನಾನು ಎತ್ತಿರಬೇಕು ಸಂವಿಧಾನ ಪೀಠಿಗೆ ನೆಕ್ತಿಬೇಕು ಇವತ್ತಿನ ದಿನ ಮೂರು ಸಾವಿರ ಪಕ್ಷಗಳು ಇದಾವೆ ರಿಜಿಸ್ಟರ್ ಆಗಿರೋದು ಎಲೆಕ್ಷನ್ ಕಮಿಷನ್ ಅಲ್ಲಿ ಇವೆಲ್ಲ ಎಲ್ಲರೂ ಕೂಡ ಬೇರೆ ಬೇರೆ ಹಂತಕ್ಕೆ ನಾವು ಸಂವಿಧಾನ ಪರ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ ಜೈವಿಂದ ಬೇಕಾದ್ರೆ ಸಂವಿಧಾನ ತೆಗಿತಾರೆ ಅಥವಾ ಏನೋ ಸಂವಿಧಾನ ಜಾಥಾ ಮಾಡ್ತಾರೆ ಸಂವಿಧಾನ ಶರ್ಟ್ ಬ್ಯಾಗ್ ಎಲ್ಲ ಹಾಕ್ತಾರೆ ನಮ್ಮ ಪ್ರಕಾರ ಈಗ ಯಾರು ಸಂವಿಧಾನ ಎಲ್ಲಿ ಇಲ್ಲ ಯಾರಾದ್ರೂ ಸಂವಿಧಾನ ಎಲ್ಲಿ ತಿಳಿತಾ ಇದಾರೆ ಅಂದ್ರೆ ನಿಮ್ಮತ್ತ ನಮ್ಮ ಸಮ ಸಮಾಜ ನಾವು ಈ ಸಮ ಸಮಾಜನ ಕಟ್ಟಬೇಕು ಅಂದ್ರೆ ನಾವು ಶಕ್ತಿ ರಚನೆಗೆ ಪ್ರತಿರೋಧ ಕೊಡಬೇಕು ಪ್ರತಿಯೊಂದು ನಿಂತಿರೋದು ಶಕ್ತಿ ರಚನೆಗಳ ಮೇಲೆ ಪವರ್ ಸ್ಟ್ರಕ್ಚರ್ ಮೇಲೆ ಈ ಶಕ್ತಿ ರಚನೆ ಜಾತಿ ಲಿಂಗ ವರ್ಗ ಉದ್ಯೋಗ ಸಾಂಸ್ಕೃತಿಕ ಭಾಷೆ ಈ ಶಕ್ತಿ ರಚನೆಗೆ ಪ್ರತಿರೋಧ ಹೇಗೆ ಕೊಡೋದು ತಲಮಟ್ಟ ಏರ್ಸೋದು ಮೇಲಿಂದ ಇಳಿಸೋದು ಸಮ ಸಮಾಜ ಸೊ ಆ ತಲಮಟ್ಟದ ಏರ್ಸೋದು ಮೇಲಿಂದ ಇಳಿಸೋದು ಸಮ ಸಮಾಜ ಪಟ್ಟದು ಅಂತ ನಾನು ಇವತ್ತು ಭಾಗವಹಿಸಿ ಅವಕಾಶ ಮಾಡಿಕೊಟ್ಟಿರೋ ನನ್ನ ಸ್ನೇಹಿತರು ವಿಜಯ್ ಅವರು ಎಲ್ಲ ಯುವ ಮಿತ್ರರಿಗೆ ನಾನು ಧನ್ಯವಾದಗಳಿಗೆ ನಾನು ನಿನ್ಯವಾದಗಳು ಹೇಳಿ ನನ್ನ ಹೆಸರು ಚೇತನ್ ನಾನು ಇಪ್ಪತ್ತು ವರ್ಷಗಳಿಂದೆ ಅಮೆರಿಕ ಬಿಟ್ಟು ಕರ್ನಾಟಕದ ಸೇವೆ ಮಾಡಬೇಕು ಅಂತ ರಂಗಭೂಮಿ ಮುಖಾಂತರ ಸೇವೆ ಮಾಡ್ತಾ ಅದರ ನಂತರ ಕೆಲವು ಸಿನಿಮಾಗಳಲ್ಲೂ ಭಾಗವಹಿಸಿ ನಾನು ಹದಿನಾಲ್ಕು ವರ್ಷಗಳಿಂದ ಸತತವಾಗಿ ಚಳುವಳಿಗಳ ಜೊತೆ ಕೆಲಸ ಯಾವ ಯಾವ ಚಳುವಳಿಗಳಂದ್ರೆ ದಲಿತ ಬಹುಜನ ರೈತ ಕಾರ್ಮಿಕ ಪ್ರಾದೇಶಿಕ ಮಹಿಳಾ ಸಂಘಟನೆಗಳು ಪರಿಸರವಾದಿಗಳ ಜೊತೆ ಮತ್ತೆ ಭ್ರಷ್ಟಾಚಾರ ವಿರುದ್ಧ ಯಾರ್ಯಾರು ವೈಜ್ಞಾನಿಕವಾಗಿ ಉತ್ತಮ ಸಮಾಜಕ್ಕೆ ಸಂವಿಧಾನ ಸಮಾಜಕ್ಕೆ ಕೆಲಸ ಮಾಡ್ತಿದ್ರು ಅವರೆಲ್ಲರ ಜೊತೆ ಕೆಲಸ ಮಾಡ್ತಾಯಿದ್ದಾರೆ ಯಾರು ಉತ್ತಮ ಸಮಾಜ ಇಸ್ ಏನಿದು ಉತ್ತಮ ಸಮಾಜ ಸಂವಿಧಾನ ಸಮಾಜ ಅಂದರೆ ನಮ್ಮ ವ್ಯಾಖ್ಯಾನದ ಪ್ರಕಾರ ಒಂದು ಸಮ ಸಮಾಜ ಸಮಾನತೆಯ ಸಮಾಜ ಅದೇ ಆದರ್ಶವಾದ ಸಮಾಜ ಅದೇ ಉತ್ತಮವಾದ ಸಮಾಜ ಅದೇ ನಮ್ಮ ಬಾಬಾ ಸಾಹೇಬ್ ಕಂಡೀರ್ ಸಮಾಜ ಅಂತ ನಮ್ಮ ವ್ಯಾಖ್ಯಾನ ನಾನು ಇವತ್ತಾಗಲೇ ಈ ಒಂದು ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಎಂಬತ್ತೈದು ಮತಕ್ಷೇತ್ರಗಳಲ್ಲಿ ಇವಾಗ ಇದೇ ಥರ ಸಭೆಗಳು ಕ ಕರೆದು ಎಲ್ಲ ಅನೇಕ ವಿಚಾರವಂತರು ಹೋರಾಟಗಾರರು ಚಳುವಳಿಗಾರರು ಸಮಾ ಸಮಾನ ಮನಸ್ಕರೆಲ್ಲ ಸೇರಿಕೊಂಡು ಹೆಂಗೆ ಕಟ್ಬೋದು ನಮ್ಮ ಭಾಗಗಳಲ್ಲಿ ಚರ್ಚೆ ಮಾಡ್ತಾ ಬರ್ತಾ ಇದ್ದೀವಿ ನಾನು ಇವಾಗ ನಿಮ್ಮ ಮುಂದೆ ಏನು ಪ್ರೆಸೆಂಟ್ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂದರೆ ಈ ಸಮ ಸಮಾಜದ ಪರಿಕಲ್ಪನೆಯನ್ನು ಹೇಗೆ ತೀರಿ ಒಂದು ಆಲೋಚನೆಯಿಂದ ಅದು ಪ್ರಾಕ್ಟೀಸು ಅದು ಕಾರ್ಯಗಳು ತರಬಹುದು ಅನ್ನೋದನ್ನು ಹತ್ತು ಪಾಯಿಂಟು ಮತ್ತು ಅದರ ನಂತರ ಚರ್ಚೆಗಳು ಮುಖಾಂತರ ಸೊ ನಾನು ಇಪ್ಪತ್ತೈದು ನಿಮಿಷ ನಿಮ್ಮ ಮುಂದೆ ಒಂದು ಸಮ ಸಮಾಜದ ಪರಿಕಲ್ಪನೆ ಮುಂದೆ ಹೇಳ್ತೀನಿ ಅದರ ನಂತರ ನಿಮ್ಮಿಂದ ಪ್ರತಿಕ್ರಿಯೆ ನಿಮ್ಮಿಂದ ಅಭವದ ಮಾತು ನಿಮ್ಮಿಂದ ಯಾವ ಪ್ರಶ್ನೆಗಳಿದ್ರೆ ನೀವು ಖಂಡಿತ ಕೇಳಿ ಅದರ ನಂತರ ನಾವು ಚರ್ಚೆ ಮಾಡ್ತೀವಿ ಎರಡು ದಿನದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ನಾನು ಹೆಂಗೆ ನಾವು ಪಟ್ಟ ಬರ್ಬೋದು ಅನ್ನೋದನ್ನ ಸಂವಾದ ಮಾಡ್ತಾ ಹೋಗ್ತೀವಿ ಸೊ ಇವಾಗ ನಿಮ್ಮ ಮುಂದೆ ನಾನು ಒಂದು ಸಮಸಮಾಜದ ಸಮಾಜದ ಮೊದಲೇ ತಾರೀಕು ಕರ್ನಾಟಕ ಮತ್ತು ಭಾರತಕ್ಕೆ ಪರ್ಯಾಯ ರಾಜಕಾರ ಇವತ್ತು ನಿಮ್ಮ ಮುಂದೆ ಪರ್ಯಾಯ ಆಲೋಚನೆ ಪರ್ಯಾಯ ರಾಜಕೀಯ ವಿಚಾರಗಳು ಪರ್ಯಾಯ ಚರ್ಚೆಗಳು ಇದ್ದಷ್ಟು ನಮ್ಮ ಪ್ರಜಾಪ್ರಭುತ್ವ ಗಟ್ಟಿಯಾಗುತ್ತೆ ಆ ಒಂದು ಸಮ ಸಮಾಜದ ವಿಚಾರಗಳು ಏನು ಸಂವಿಧಾನ ಹೇಳುತ್ತೆ ಅಂತ ನಮ್ಮ ವ್ಯಾಖ್ಯಾನ ಅದು ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ಬೋದು ನಾವು ನಾವೆಲ್ಲ ಸಮಾನತವಾಗಿರುವ ನಮ್ಮ ಪರಿವರ್ತನೆ ಅಥವಾ ಬದಲಾವಣೆ ಬಯಸಿದಾಗ ಬಹಳ ಮುಖ್ಯವಾಗಿ ನಮ್ಮ ಶತ್ರುಗಳನ್ನ ಗುರುತಿಸಬಾರ್ದು ನಮ್ಮ ಶತ್ರು ಯಾರು ನಮ್ಮ ಶತ್ರು ಯಾವ ಜಾತಿಯವರಲ್ಲ ಯಾವ ಧರ್ಮದವರಲ್ಲ ಯಾವ ಪಕ್ಷದವರಲ್ಲ ಯಾವ ಭಾಷಿಕರಲ್ಲ ನಮ್ಮ ಶತ್ರು ಅಂದ್ರೆ ಈ ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆಯೇ ನಮ್ಮ ಶತ್ರು ಈ ವ್ಯವಸ್ಥೆನಲ್ಲೇ ಅಸಮಾನತೆ ಮತ್ತು ಅನ್ಯಾಯದಲ್ಲಿ ಕೂಡಿದೆ ಇದರಲ್ಲಿ ಯಾರು ಜಾತಿ ಲಿಂಗ ವರ್ಗ ಕುಟುಂಬ ಮತ್ತು ಭಾಷೆಗಳಲ್ಲಿ ಪ್ರಬಲ ಇರ್ತಾರೋ ಅವ್ರ ಪರವಾಗಿ ಅವ್ರ ಸುತ್ತಮುತ್ತ ಇರೋ ಪರವಾಗಿ ಈ ವ್ಯವಸ್ಥೆ ನಡೀತಾ ಇದೆ ಬೇರೆ ಎಲ್ಲರೂ ಬೇರೆ ಬೇರೆ ಹಂತಗಳಿಗೆ ಅನ್ಯಾಯ ಆಗ್ತಾ ಇದೆ ಅನ್ನೋದು ನಮ್ಮ ವಾದ ಸೊ ನಮ್ಮ ಶತ್ರು ಇರೋದು ಅಸಮಾನತೆ ಮತ್ತು ಅನ್ಯಾಯದಲ್ಲಿ ಕೂಡಿರೋ ವ್ಯವಸ್ಥೆ ನಾವು ರಾಜಕಾರಣಿಗಳು ಆಯ್ಕೆ ಮಾಡ್ತೀವಿ ರಾಜಕಾರಣಿಗಳು ಆಯ್ಕೆ ಮಾಡೋ ಉದ್ದೇಶ ಏನಂದ್ರೆ ಅವ್ರ ರಾಜ್ಯದಲ್ಲಿ ಹಿತಾಸಕ್ತಿ ಮತ್ತೆ ನಮ್ಮ ಒಂದು ಪೊಲಿಟಿಕಲ್ ಕ್ರಿಯೇಷನ್ ಮುಖಾಂತರ ನಾವು ಹೆಂಗೇ ಕಾರ್ಯಗಳಿಗೆ ತರಬಹುದು ಅನ್ನೋದು ಇವತ್ತಿನ ನಿಮ್ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ ನಮಗೆ ಮೊದಲನೇದಾಗಿ ನವಶತ್ರು ಶುರುವ ಶುರುವಾಗಿದ್ದು ಎರಡ್ ಸಾವಿರದ ಹದಿನಾಲ್ಕರಿಂದ ಅಲ್ಲ ಹನ್ನೊಂದು ಹದಿನಾರು ವರ್ಷಗಳಿಂದ ಹತ್ತರಿಂದ ಹನ್ನೆರಡು ಸಾವಿರ ವರ್ಷಗಳಿಂದ ಯಾವಾಗಿಂದ ಅಸಮಾನತೆ ವ್ಯವಸ್ಥೆ ನಮ್ಮ ಕಾಡಿನ ನಾಡು ಬಂದು ಕೃಷಿ ಶುರುವಾಯಿತು ಅವಾಗಿಂದ ಮೊದಲೇ ಅಸಮಾನತೆ ಸೊ ಮೊದಲನೇ ಅಸಮಾನತೆ ನಮಗೆ ಪಾಯಿಂಟ್ ಒನ್ ಅನ್ನೋದು ಪುರುಷ ಪ್ರಧಾನದ ವ್ಯವಸ್ಥೆಗೆ ನಾವು ಪ್ರತಿರೋಧ ಕೊಡಬೇಕು ಪುರುಷ ಪ್ರಧಾನ ವ್ಯವಸ್ಥೆ ಅದು ಬೇರೆ ಬೇರೆ ರೀತಿಯಲ್ಲಿ ಜೀವಂತವಾಗಿದೆ ಮನೆ ಒಳಗೆ ಮನೆ ಒಳಗೆ ಅದು ಇವತ್ತಿನ ದಿನ ನಾವು ಲಿಂಗ ಸಮಾನತೆ ಸುರಕ್ಷತೆಗಾಗಿ ಆರ್ಥಿಕತೆಗಾಗಿ ಸ್ವಾತಂತ್ರ್ಯದಲ್ಲಿ ನಾವು ಕೂಡ ಕಲ್ಪಿಸೋದು ಬಹಳ ಮುಖ್ಯ ಮುಂದಿನ ಪೀಳಿಗೆಗೆ ಸೊ ಆ ನಿಟ್ಟಿನಲ್ಲಿ ಲಿಂಗ ಸಮಾನತೆಯ ಕಾರ್ಯಕ್ರಮಗಳು ಮಹಿಳೆಯರ ಮತ್ತು ಅಲ್ಪಸಂಖ್ಯಾತರಿಗಾಗಿ ನ್ಯಾಯ ಯೋಜನೆಗಳು ತರೋದು ಬಹಳ ಮುಖ್ಯ ನಮ್ಮ ಮಾದರಿಯಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದೆ ಪಿರಿಯ ಹುಟ್ಟಿದ ಗಂಡಸು ಆದರೆ ಅವ್ರ ಹುಟ್ಟಿದ ಮೇಲೆ ಅವರು ಸ್ತ್ರೀವಾದಿಗಳಾಗಿದ್ದರು ಲಿಂಗ ಸಮಾನತಾವಾದಿಗಳಾಗಿದ್ದು ನಾವು ಕೂಡ ಅದನ್ನು ಮುಂದುವರಿಸೋದು ನಮ್ಮ ಮೊದಲನೇ ಆಲೋಚನೆ ಆಗಬೇಕು ಎರಡನೇ ಬ್ರಾಹ್ಮಣ್ಯದ ವ್ಯವಸ್ಥೆ ಎರಡನೇ ಅಸಮಾನೆ ಬ್ರಾಹ್ಮಣ್ಯದ ಜಾತಿ ವರ್ಣ ವ್ಯವಸ್ಥೆ ಇದು ಒಂದು ಜನ್ಮ ಆಧಾರಿತವಾದ ಕೆಲವರಿಗೆ ಸಾಮಾಜಿಕ ಹುಟ್ಟಿದ ತಕ್ಷಣ ಕೆಲವರಿಗೆ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ರಾಜಕೀಯ ಭೂಮಿಯ ಎಲ್ಲ ಬಂತು ಕೆಲವರು ಹುಟ್ಟಿದ ತಕ್ಷಣ ಎಲ್ಲ ರೀತಿ ಬಂಚ ಇದು ಒಂದು ಮತ್ ಬೇಸ್ಡ್ ಶ್ರೇಣಿಕದ ಅಸಮಾನತೆ ಇದನ್ನ ನಾವು ನ್ಯಾಯ ಒಡಿಸ್ಬೇಕು ಸರಿಪಡಿಸ್ಬೇಕು ಅಂತ ಹೇಗೆ ಅಂದರೆ ಕಾಂಚಿರಾಮ್ ಜಿಯವರು ಬಹುಜನ ಕರೀತಾರೆ ಎಸ್ ಸಿ ಎಸ್ ಟಿ ಸಿ ಮೈನಾರಿಟಿ ಅದನ್ನು ನಾವು ಕರ್ನಾಟಕದಲ್ಲಿ ಅಹಿಂದ ಅಂತ ಕರಿ ಕರಿತೀವಿ ಅಲ್ಪಸಂಖ್ಯಾತ ನಾವು ಇದನ್ನ ಇನ್ನೂ ಎಕ್ಸ್ಪ್ಯಾಂಡ್ ಮಾಡಿ ಎಸ್ಸಿ ಎಸ್ ಟಿ ಎಂ ಬಿ ಸಿ ಓ ಬಿ ಸಿ ಅಲೆಮಾರಿಗಳು ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರಿಗಾಗಿ ನ್ಯಾಯ ಯೋಜನೆಗಳು ಅಂಕಿಅಂಶಗಳ ಪ್ರಕಾರ ನಾವು ತರದ್ದು ನಮ್ಮ ಮೂಲ ಉದ್ದೇಶ ನಾವಿವತ್ತು ಎಸ್ಸಿನಲ್ಲಿ ನೂರ ಒಂದು ಸಮುದಾಯಗಳಿದೆ